ನಮಸ್ತೆ, welcome back my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ತಿಂಗ್ಳಿಗೆ ಒಂದ್ಸಲ ನೀಟಾಗಿ ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ತೀನಿ. ಯಾಕಪ್ಪ ಅಂದರೆ ಮನೇಲಿ ಸಿಕ್ಕಾಬಟ್ಟೆ ಜಿರಳೆಗಳು ಜಾಸ್ತಿ ಆಗುತ್ತೆ. ಅವಾಗವಾಗ ನಾವು ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡ್ರೆ ನಮಗೇನಪ್ಪ ಬೆನಿಫಿಟ್ ಅಂದರೆ, ನಾವು ತಂದಿರ್ತೀವಿ ಮನೆಗೆ ಗ್ರೋಸರಿ ಸಾಮಾನುಗಳನ್ನ, ಆ ಟೈಮಲ್ಲಿ ಎಕ್ಸ್ಪಿರಿ ಡೇಟ್ ಆಗಿರುವಂಥದ್ದನ್ನೆಲ್ಲ ನಾವು ಕೂಡ ಆಚೆ ಹಾಕ್ಬೋದು. ಜೊತೆಗೆ ಅಡುಗೆ ಮನೆಯೂ ಕೂಡ ನೀಟಾಗಿ ಇರುತ್ತೆ. ನಾವು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಜಿರಳೆ ಕಾಟ ಇರಲ್ಲ, ಪಲ್ಲಿ ಕಾಟ ಇರಲ್ಲ. ನಮ್ಮ ಅಡುಗೆ ಮನೆ ಕ್ಲೀನಿಂಗ್ ಮಾಡಬೇಕು ಅಂದರೆ ಮಿನಿಮಮ್ ಅಂದರೆ 3 ಅವರ್ ಬೇಕು. ಯಾಕೆಂದರೆ ಪ್ರತಿಯೊಂದು ಡಬ್ಬಿನೂ ಕೂಡ ಸೋಪಾಕಿ ನೀಟಾಗಿ ವಾಶ್ ಮಾಡಿ, ಮತ್ತೆ ಒಣ ಬಟ್ಟೆಯಿಂದ ಒರೆಸಿ, ಮತ್ತೆ ಆಯಾ ಡಬ್ಬಿಗಳಿಗೆ ನಾವು ತಂದಿರುವಂಥ ರೇಷನ್ಗಳನ್ನ ಆಯಾ ಡಬ್ಬಿಗಳಿಗೆ ಹಾಕ್ತೀನಿ. ನಾನು ಪ್ರತಿ ತಿಂಗಳು ಒಂದು ಸಲ ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ತೆ.